How can we maintain peace in a stressful world? ಒತ್ತಡದ ಜಗತ್ತಿನಲ್ಲಿ ನಾವು ಶಾಂತಿಯನ್ನು ಹೇಗೆ ಕಾಪಾಡಿಕೊಳ್ಳಬಹುದು? ಮತ್ತಾಯ ಬರೆದ ಸುವಾರ್ತೆಯಲ್ಲಿ 11ನೇ ಅಧ್ಯಾಯ 28ರಿಂದ 30 ಈ ರೀತಿ ಇದೆ. ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿಯನ್ನು ಕೊಡುತ್ತೇನೆ. ನನ್ನ ನೊಗಕ್ಕೆ ಹೆಗಲು ಕೊಟ್ಟು ನನ್ನಿಂದ ಕಲಿತುಕೊಳ್ಳಿರಿ. ನಾನು ಸಾತ್ವಿಕನು ದೀನನು ಆಗಿರುವುದರಿಂದ ನೀವು ನಿಮ್ಮ ಆತ್ಮಗಳಿಗೆ ವಿಶ್ರಾಂತಿಯನ್ನು ಕಂಡುಕೊಳ್ಳುವಿರಿ. ಹೌದು, ನಿಮಗೆ ನನ್ನ ನೊಗವು ಮೃದುವಾಗಿದೆ, ನನ್ನ ಹೊರೆಯು ಹಗುರವಾಗಿದೆ. ಈ ರೀತಿ ಯೇಸುಕ್ರಿಸ್ತ ಹೇಳ್ತಾ ಇದ್ದಾರೆ, ಯೇಸುಕ್ರಿಸ್ತ ಕರೀತಾ ಇದ್ದಾರೆ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ಯೇಸುಕ್ರಿಸ್ತನ ಬಳಿಗೆ ಬನ್ನಿರಿ ಅಂತ ಕರೀತಾ ಇದ್ದಾರೆ. ಯಾರನ್ನ? ನಿಮ್ಮನ್ನ. ನಿಮ್ಮ ಪರಿಸ್ಥಿತಿ ದೇವರಿಗೆ ಗೊತ್ತು. ನೀವು ಯಾವ ರೀತಿ ಜೀವನ ಮಾಡ್ತಾ ಇದ್ದೀರಾ ಅಂತ ದೇವರಿಗೆ ಗೊತ್ತು. ಕಷ್ಟಪಡುವವರೇ, ಹೊರೆ ಹೊತ್ತವರೇ, ಯಾವುದೇ ಕಷ್ಟದಲ್ಲಿರ್ಬೋದು, ಯಾವುದೇ ರೀತಿ ಸಂಕಟದಲ್ಲಿರ್ಬೋದು, ಯಾವುದೇ ಪರಿಸ್ಥಿತಿಯಲ್ಲಿರ್ಬೋದು, ಒಂದು ಪಾಪದ ಬಂಧನದಲ್ಲಿರ್ಬೋದು, ಒಂದು ಜಿಗುಪ್ಸೆಯಲ್ಲಿ ಇರ್ಬೋದು, ನೀವು ಯಾವುದೇ ಒಂದು ಮನಸ್ಸಿನ ಪರಿಸ್ಥಿತಿಯಲ್ಲಿದೆಯೋ ಅದು ಯೇಸು ಕ್ರಿಸ್ತನಿಗೆ ಗೊತ್ತು. ಅವರು ನಿಮ್ಮನ್ನ ಕರೀತಾ ಇದ್ದಾರೆ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ. ನಾವು ಅವ್ರಿಗೆ ಹತ್ರ ಹೋಗ್ಬೇಕು ಅಂದ್ರೆ ನಾವು ನಂಬಬೇಕು, ಯೇಸು ಕ್ರಿಸ್ತನನ್ನು ನಂಬಬೇಕು, ಯೇಸು ಕ್ರಿಸ್ತನನ್ನು ಸ್ವೀಕರಿಸಬೇಕು. ಅವರ ಬಳಿ ಕರೀತಾ ಇದ್ದಾರೆ ಅವರು, ನಾನು ನಿಮಗೆ ವಿಶ್ರಾಂತಿಯನ್ನು ಕೊಡುತ್ತೇನೆ. ಯೇಸು ಕ್ರಿಸ್ತ ನಿಮಗೆ ಹೇಳ್ತಾ ಇದ್ದಾರೆ, ಬನ್ನಿ ನನ್ನ ಹತ್ರ, ನಾನು ನಿಮಗೆ ವಿಶ್ರಾಂತಿಯನ್ನು ಕೊಡುತ್ತೇನೆ. ಇಂಗ್ಲಿಷ್ನಲ್ಲಿ I will give you rest. ನನ್ನ ನೊಗಕ್ಕೆ ಹೆಗಲು ಕೊಟ್ಟು ನನ್ನಿಂದ ಕಲಿತುಕೊಳ್ಳಿರಿ. ಯೇಸು ಕ್ರಿಸ್ತನ ಇನ್ವಿಟೇಷನ್ ಇದು, ಆಹ್ವಾನ ಇದು, ನನ್ನ ಹತ್ರ ಕಲ್ತ್ಕೊಳ್ಳಿ ಅಂತ.
ಸೊ ನಮಗೆ ವಿಶ್ರಾಂತಿ ಹೇಗೆ ಸಿಗುತ್ತೆ? ನಮ್ಮ ಕಷ್ಟಗಳನ್ನು, ನಮ್ಮ ಸಂಕಟಗಳನ್ನು ಯೇಸು ಕ್ರಿಸ್ತನಿಗೆ ಒಪ್ಪಿಸ್ಬೇಕು. ನಮ್ದೆಲ್ಲ ಕಷ್ಟ ಭಾರಗಳನ್ನು ಯೇಸು ಕ್ರಿಸ್ತನಿಗೆ ಒಪ್ಪಿಸಿದ್ರೆ ಯೇಸು ಕ್ರಿಸ್ತ ನಮಗೆ ಕಲಿಸ್ತಾರೆ. ನಮಗೆ ಯೇಸು ಕ್ರಿಸ್ತ ನಮ್ಮ ಜೀವನಕ್ಕೆ ಸಹಾಯ ಮಾಡ್ತಾರೆ. ನನ್ನಿಂದ ಕಲಿತುಕೊಳ್ಳಿರಿ. ಯೇಸು ಕ್ರಿಸ್ತನನ್ನು ನಂಬೇಕು ನಾವು, ಯೇಸು ಕ್ರಿಸ್ತನನ್ನು ಸ್ವೀಕರಿಸಬೇಕು, ಯೇಸು ಕ್ರಿಸ್ತನ ಶಿಷ್ಯಂದರಾಗಬೇಕು. ಯೇಸು ಕ್ರಿಸ್ತ ಹೇಳ್ತಾರೆ, ನಾನು ಸಾತ್ವಿಕನು ದೀನನು ಆಗಿರುವುದರಿಂದ ನೀವು ನಿಮ್ಮ ಆತ್ಮಗಳಿಗೆ ವಿಶ್ರಾಂತಿಯನ್ನು ಕಂಡುಕೊಳ್ಳುವಿರಿ. ಹೌದು, ನಿಮಗೆ ನನ್ನ ನೊಗವು ಮೃದುವಾಗಿದೆ, ನನ್ನ ಹೊರೆಯು ಹಗುರವಾಗಿದೆ. ಯೇಸು ಕ್ರಿಸ್ತ ಕರೀತಾ ಇದ್ದಾರೆ, ಬಾ ನನ್ನ ಹತ್ರ ನೀನು, ನನ್ನ ಜೊತೆ ಬಾ ನೀನು, ನನ್ನಿಂದ ಕಲ್ತ್ಕೋ ನೀನು ಅಂತ ಕರೀತಾ ಇದ್ದಾರೆ. ನಾವು ಯೇಸು ಕ್ರಿಸ್ತನ ಬಳಿಗೆ ಹೋಗ್ಬೇಕು, ಅವ್ರನ್ನ ನಂಬಬೇಕು, ಸ್ವೀಕರಿಸ್ಬೇಕು. ಅವಾಗ ನಮಗೆ ನಿಜವಾದ ವಿಶ್ರಾಂತಿ ಸಿಗುತ್ತೆ. ಬನ್ನಿ ಪ್ರಾರ್ಥನೆ ಮಾಡೋಣ. ತಂದೆ ದೇವರೇ, ನನ್ನ ಎಲ್ಲ ಪರಿಸ್ಥಿತಿಗಳು ನಿನಗೆ ಗೊತ್ತು, ನನ್ನ ಕಷ್ಟಗಳು, ನನ್ನ ಸಂಕಟಗಳು ನಿನಗೆ ಗೊತ್ತು ರಾಜ. ಈ ಎಲ್ಲ ಸಂಕಟಗಳನ್ನು, ನನ್ನ ಎಲ್ಲ ಭಾರಗಳನ್ನು, ನನ್ನ ಎಲ್ಲ ಬಂಧನಗಳನ್ನು ನಿನಗೆ ಒಪ್ಪಿಸ್ತಾ ಇದ್ದೀನಿ ರಾಜ. ನೀನೇ ನನಗೆ ವಿಶ್ರಾಂತಿಯನ್ನು ಕೊಡಬೇಕು, ನೀನೇ ನನಗೆ ಸಮಾಧಾನವನ್ನು ಕೊಡಬೇಕು ರಾಜ. ನಾವೆಲ್ಲರೂ ನಿನ್ನನ್ನು ನಂಬುತ್ತೇವೆ, ನಿನ್ನನ್ನು ಸ್ವೀಕರಿಸುತ್ತೇವೆ. ನಮ್ಮನ್ನು ಕಾಪಾಡು ರಾಜ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡುತ್ತಿದ್ದೇನೆ, ಆಮೆನ್.